ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರಲ್ಲಿ ಅವರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ ಅವರಿಗೆ ಜನ. ಆ ನೋಡಿ, ಆ, ದಿನೇಶ್ ಗುಂಡೂರಾವ್ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತ ಇದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಗೌರ್ಮೆಂಟ್ ಆಸ್ಪತ್ರೆ ಮೇಲೆ ನಂಬಿಕೆ ಇಲ್ಲ ಅಲ್ರಿ. ಸ್ವತಃ ಎಂ ಎಲ್ ಎ ಮಿನಿಸ್ಟ್ರಿಗೆನೆ ನಮ್ಮ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರದ ಆ, ಏನೋ ಗೌರ್ಮೆಂಟ್ ಹಾಸ್ಪಿಟಲ್ ಮೇಲೆ ನಂಬಿಕೆ ಇಲ್ಲ, ಜನ ಹೆಂಗ್ರಿ ಹೋಗ್ತಾರೆ? ದಿನೇಶ, ಆ ಗಾಂಧಿನಗರದಲ್ಲಿ ಐದನೇ ಸತಿನ ಆರನೇ ಸತಿನ ಗೆಲ್ತಾ ಇದ್ಯಾ? ಮ್- ಇವಾಗ ನೋಡಿದ್ರೆ ಒಳ್ಳೆ ಮಿನಿಸ್ಟ್ರಿ ಕೊಟ್ಟವ್ರೆ, ಏನಾದ್ರೂ ಉದ್ಧಾರ ಮಾಡೋ ದಿನೇಶ್ ಗುಂಡೂರಾವ್. ಆ ಬರೀ ಬಿಜೆಪಿನ ಬೈಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಈ ಕಡೆ ಬಂಡೆ ಸಿ ಎಂ ಆಗ್ಬೇಕನ್ನೋದೆಲ್ಲ ಇಂಪಾರ್ಟೆಂಟ್. ಜನಗಳ ಮುಖದಲ್ಲಿ ನಗು ಇದೆಯಾ? ಜನಗಳಿಗೆ ಸೌಕರ್ಯ ಸೇರ್ತಾ ಇದೆಯಾ? ನಲವತ್ತೊಂದು ಸಾವಿರ ಶಾಲೆಗಳು ಸೋರ್ತಾರೋ ಶಾಲೆಗಳು ಹೊಸ ಶಾಲೆಗಳು ಆಗ್ತಾವ? ಆಸ್ಪತ್ರೆಗಳು ಹೊಸ ಆಸ್ಪತ್ರೆ ಬರ್ತಾವ? ಇರೋ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡ್ತೀರಾ? ಪ್ಯಾರಾಮೆಡಿಕಲ್ ಸ್ಟಾಫ್ ಮಾಡ್ತೀರಾ? ಬಾಣಂತಿರ್ ಸಾವು ನಿಲ್ಸಕ್ಕಾಗತ್ತಾ? ರೈತರು ನೇಣಾಕಂತವ್ರೆ, ಹಾ ಏನ್ ಮಾಡ್ತಾ ಇದ್ದೀರಾ? ಮೈಕ್ರೋ ಫೈನಾನ್ಸ್ ಅವರು ಒಳ್ಳೆ ಡಾನ್ಗಳು ರೌಡಿಗಳ ತರ ಜನ ಅಲ್ಲಿ ಹಳ್ಳಿಗಳ ಕಡೆ ದುಡ್ಡುಗೋಸ್ಕರ ಒಂದ್ ಕೆಲಸ ಮಾಡಿ, ನಿಮ್ಗೇನಾದ್ರೂ ಆ ರೀತಿ ಆ ಮೈಕ್ರೋ ಫೈನಾನ್ಸ್ ಅವ್ರು ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಇಮೇಲ್ ಮುಖಾಂತರ ಕಂಪ್ಲೇಂಟ್ ಕೊಡಿ. ಆ, ಆಮೇಲೆ ಅಲ್ಲೂ ಏನೂ ಆಗಿಲ್ಲ ಅಂತಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ ಇದೆ seven double nine six five double zero nine three two WhatsApp ಮಾಡಿ. ಕೈಲಾದಂತ ಆಕ್ಷನ್ ನಾನು ಮಾಡಿಸ್ತೀನಿ. ಒಂದಂತೂ ನಿಜ, ಕರ್ನಾಟಕದ ಪೊಲೀಸರು ಮೈಕ್ರೋ ಫೈನಾನ್ಸ್ ಹರಾಸ್ಮೆಂಟ್ ಮಾಡ್ತಾ ಇದಾರೆ ಅಂತ ಕಂಪ್ಲೇಂಟ್ ತಗೊಳ್ಳೇಬೇಕು, ಇಮೇಲ್ಗೆ ರೆಸ್ಪಾನ್ಸ್ ಮಾಡಲೇಬೇಕು. ಇಲ್ಲ ನಿಮ್ಮ ಮೇಲೆ ಕ್ರಮ ನಾವು ತಗೊಳ್ಬೇಕಾಗತ್ತೆ. ಜನರಿಗೆ ಹರಾಸ್ಮೆಂಟ್ ಮಾಡಂಗಿಲ್ಲ. Karnataka police, police inspector, sub inspector, D Y S P, S P, D G P, I G P, I C I C I bank versus Shanti Devi Sharma two thousand eight Supreme Court guidelines ಇದೆ. ಯಾರು ಕೂಡ ಮನೆ ಹತ್ರ ಹೋಗಿ ಹಾವಳಿ ಕೊಡಂಗಿಲ್ಲ, ಅಸಭ್ಯ ಭಾಷೆಗಳನ್ನ ಬಳಸಂಗಿಲ್ಲ. ಬಳಸಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, ಎಫ್ ಐ ಆರ್ ಮಾಡ್ಬೋದು. ಸಂಬಂಧಪಟ್ಟಂತ ಪೊಲೀಸರು ಮೈಕ್ರೋ ಫೈನಾನ್ಸ್ ಅವರು ಹಾವಳಿ ಕೊಟ್ರೆ, ತೊಂದರೆ ಕೊಟ್ರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತವ್ರಿಗೆ ಗೋಳಿ ಕಂಡ್ರೆ, ಅಸಭ್ಯ ಬಾತ ಭಾಷೆಗಳನ್ನ ಬಳಸಿದ್ರೆ ಏನೇ ಮಾಡ್ಬೇಕು ಅನ್ನೋ ಕೋರ್ಟ್ಗೆ ಹೋಗ್ಬೇಕು ಅವರು. If they want to recover, let them go and file a suit, recovery suit file ಮಾಡ್ಬೇಕು. ಯಾವುದೇ ಕಾರಣಕ್ಕೂ ರೌಡಿಗಳು ಬಿಟ್ಟು ಬರೋ ತರ ಈ ಕೂದಲುಗಳು ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಜರ್ದ ಹಾಕೊಂಡು ಆ, ಹು, ಆ, ಈ ತರ ಎಲ್ಲ ಬರಂಗಿಲ್ಲ. ಬಂದ್ರೆ ಎಫ್ ಐ ಆರ್ ಮಾಡಿಸ್ಬೋದು.
What's happening man? Karnataka ಏನ್ ಮಾಡಕ್ ಹೊಟ್ಟಿದ್ದೀರಾ? ಒಂದ್ ಕಡೆ ರೈತರು ನೇಣಾಕೊಂಡ್ ಸಾಯ್ತಾ ಇದಾರೆ, ಇನ್ನೊಂದ್ ಕಡೆ ಬ್ಯಾಂಕ್ಗಳವರು ಸಣ್ಣ ಪುಟ್ಟ ಸಾಲ ಕೊಟ್ಟಿರೋರು ಒಳ್ಳೆ ಡಾನ್ಗಳ ರೀತಿ ಮೈ ಮೇಲೆ ಬೀಳ್ತಾ ಇದಾರೆ. ಸಾಲು ಸಾಲು ಬಾಣಂತಿರು ಸಾವಾಗ್ತಾ ಇದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತಾವ್ರಂತೆ. ನಿಮ್ಮ ಗ- ಕಾಂಗ್ರೆಸ್ ಸರ್ಕಾರದ ಸ- ಸರ್ಕಾರಿ ಆಸ್ಪತ್ರೆ ಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ನಂಬಿಕೆನೇ ಇಲ್ಲ, ಮಿನಿಸ್ಟ್ರಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಜನಗಳಿಗೆ ಹೋಗಕ್ಕೆ ಹೆಂಗ್ ಹೇಳ್ತೀರಾ ನೀವು? ಸಿದ್ದರಾಮಯ್ಯನವರೇ, ರಿಟೈರ್ಮೆಂಟ್ ಆಗೋ ಸಮಯ, ಬರೀ ಆರ ತುರಾಯಿ ನಿಮ್ಮನ್ನ ಹೊಗಲ್ಸ್ಕೊಂಡು ರಿಟೈರ್ಮೆಂಟ್ ಆಗ್ಬೇಡಿ. ಆ ಆಸ್ಪತ್ರೆಗಳ ಅಪ್ಗ್ರೇಡೇಷನ್ಗೆ ಆದೇಶ ಮಾಡಿ ಹೋಗಿ. ಆಸ್ಪತ್ರೆಗಳಿದ್ರು ಸರ್ಕಾರಿ ಆಸ್ಪತ್ರೆಗಳಿಗೆ ಡಾಕ್ಟರ್ಗಳಿಲ್ಲ, ಸರ್ಜನ್ಗಳಿಲ್ಲ, ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಇಲ್ಲ, ನರ್ಸ್ಗಳಿಲ್ಲ, ಸಪೋರ್ಟಿಂಗ್ ಸ್ಟಾಫ್ ಇಲ್ಲ, ಆಪರೇಷನ್ ಥಿಯೇಟರ್ ಅಲ್ಲಿ ಬೇಕಾದಂತ ಅಸಿಸ್ಟೆಂಟ್ಗಳಿಲ್ಲ. ನಲವತ್ತೊಂದು ಸಾವಿರ ಶಾಲೆಗಳು ಸುರಿದೋಗ್ತಾ ಇದೆ. ಹಾ ಏನೋ ಒಟ್ನಲ್ಲಿ ಬಿಜೆಪಿ ಅವ್ರನ್ನ ಬೈಕೊಂಡು ಕಾಂಗ್ರೆಸ್ ಅವ್ರ ಅಧಿಕಾರಕ್ಕೆ ಬನ್ನಿ, ಕಾಂಗ್ರೆಸ್ ಅವ್ರನ್ನ ಬೈಕೊಂಡು ಬಿಜೆಪಿ ಅವ್ರು ಬರ್ಲಿ, ಜನ ಇಲ್ಲ ಗೂಬೆ ಆಗ್ತಾನೆ ಇರ್ಲಿ, ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಕೊಟ್ಟು ನಮ್ದು ಈ ಬಾಳು. ಏನೋ ನಮಸ್ಕಾರ, ನನ್ನ ಕೈಲಾಗಿದ್ದನ್ನ ಸಂವಿಧಾನದಲ್ಲಿ ಬರ್ದಿರೋದು ಅದನ್ನ ಸಂವಿಧಾನನ ಇಚ್ಕಿ ಬಿಸಾಕುವಂತ ಪ್ರಯತ್ನವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಬಿಜೆಪಿ ಮಾಡ್ತು, ಕಾಂಗ್ರೆಸ್ ಕೂಡ ಏನು ಹೊರ್ತೇನಿಲ್ಲ. ಕಾಂಗ್ರೆಸ್ ಅವರು ಕೂಡ ಮಜಾ ಮಾಡ್ತಾವ್ರೆ. ಯಾರು ಇವ್ರು ಅವ್ರಿಗೆ ಅವ್ರಗಳಿಗೆ ಬಾಣಂತಿ ಸಾವು ಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ಸಿ ಎಂ ಆಗ್ಬೇಕು, ಈ ಕಡೆ ಆ, ಯಾರೋ ಲಿಂಗಾಯತರು ಲೀಡ್ರು ಅವ್ರಿಗೆ ಸಿ ಎಂ ಆಗ್ಬೇಕು. ಬರೀ ಸಿ ಎಂ ಕುರ್ಚಿ ಆಗ್ಬೇಕಷ್ಟೇ. ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ ಬಾಣಂತೀರ ಸಾಯ್ಲಿ, ಆ, ಹಳ್ಳಿ ಕಡೆ ರೈತರು ನೇಣ ಹಾಕೊಂಡ್ ಸತ್ತೋಗ್ಲಿ, ಡಿ ಕೆ ಶಿವಕುಮಾರ್ ಸಿ ಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ನಾನು ನಾನ್ ಸಿ ಎಂ ಆಗ್ಬೇಕು, ಆ, ಪರಮೇಶ್ವರ್ಗೆ ನಾನ್ ಸಿ ಎಂ ಆಗ್ಬೇಕು, ನಾನ್ ತುಮಕೂರವನು ಹಿಂದುಳಿದ ವರ್ಗದವನು, ಸತೀಶ್ ಜಾರಕಿಹೊಳಿಗೆ ನಾವು ಅಷ್ಟೇ, ಆ, ನಾವು ಯಾರಪ್ಪ ಒಂದು ಅಧ್ಯಕ್ಷ ಪಟ್ಟ ನಮಗ್ ಕೊಡಿ. ಈಗ ಅಧ್ಯಕ್ಷ ಪಟ್ಟಕ್ಕೆ ಸಿ ಎಂ ಆಗ ಕುರ್ಚಿಗೆ ಕಾಂಗ್ರೆಸ್ ಎಂ ಎಲ್ ಎಗಳು ತಲೆ ಮಿನಿಸ್ಟರ್ ತಲೆ ಕೆಡ್ಸ್ಕೊಂತಾರೆ ಹೊರತು ಜನಗಳ ಬಗ್ಗೆ don't care. ಇದು don't care ಸರ್ಕಾರ. ಆ ಬಿಜೆಪಿಯವರು ಅಂತೂ ಬ್ರಾಂಡೆಡ್. ಏ ನಾವು ನಿಮ್ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಕಣ, ಬೇಕು ಅಂದ್ರೆ ರಾಮನ್ ತೋರಿಸ್ತೀವಿ, ದೇವ್ರು ಅಂತ ಸುಳ್ಳು ಹೇಳ್ತೀವಿ, ನಿಮ್ಮನ್ ಗೂಬೆ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಂಗಾಮ ಮಾಡ್ತೀವಿ, ಮುತಾಲಿಕ್ ಬಿಡ್ತೀವಿ, ಬಿಟ್ರೆ ಶೋಭಕ್ ಬಿಡ್ತೀವಿ, ಯಾವ್ದನ್ನ ರೇಪಾರ ಲಬ ಲಬ ಅಂತ ಬಾಯಿ ಬಡ್ಕಂತೀವಿ, ಆಮೇಲೆ ಬೀದಿನಲ್ಲಿ ರಂಪಾಟ ಮಾಡ್ತೀವಿ, ಜನಗಳ ಕೈಗೆ ಒಂದಷ್ಟು ಕೊಟ್ಟು ಕಾಸು ಹಾಕ್ಸ್ಕೊಂಡು ಗೆಲ್ತೀವಿ. ಇದು ಬಿಜೆಪಿ ಆದ್ರೆ ಕಾಂಗ್ರೆಸ್ ಅವರು ಅವ್ರನ್ನ ಬ್ಲೇಮ್ ಮಾಡ್ಕೊಂಡು ಇವ್ರು ಅಧಿಕಾರಕ್ಕೆ ಬನ್ನಿ, ಇವ್ರು ಏನು ಮಾಡಲ್ಲ. ಇವ್ರದ್ದು ಮುಗ್ದೋಯ್ತು. ಸಿ ಎಂ ಸಿದ್ದರಾಮಯ್ಯ ಆಗ್ಲೇ ಎರಡು ವರ್ಷ ಆಗುತ್ತೆ, ನೀನು ರಿಟೈರ್ಡ್ ಆಗೋ ಸಮಯ. ಆ, ಇವಾಗ ಗುದ್ದಾಟ, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಸತೀಶ್ ಜಾರಕಿಹೊಳಿ, ಈ ಕಡೆ ಶಿವಕುಮಾರ್ ಇಲ್ಲ ನಾನು ಆಗ್ಲೇಬೇಕು ಒಕ್ಕಲಿಗ ನಾಯಕ ಅಂತ, ಈ ಕಡೆ ಪರಮೇಶ್ವರು ನಾನು ನನ್ಗೆ ನಾವು ಶೂದ್ರ ಅಂತ ನಮ್ಗೆ ಶೇವಿಂಗ್ ಮಾಡ್ತಾರಲ್ಲ, ನಾನು ಆಗ್ಲೇಬೇಕು ಅಂತ ಯಾರಾದ್ರೂ ಜನರ ಹಣೆ ಬರ ಏನು ಚೇಂಜ್ ಆಗಲ್ಲ. Shivakumar, D K Shivakumar deputy C M ಆದ್ಮೇಲೆ ಯಾವ್ದು ಸ್ಲಮ್ ಅನ್ನು ಓಪನಿಂಗ್ ಮಾಡಿಲ್ಲ. ಇವು ಏನೋ ಮಾಲ್ಗಳನ್ನ ಓಪನ್ ಮಾಡಿದ್ರು. ಏನ್ ಮಾಡೋಣ ಇಂಥ ನಾಯಕರುಗಳವ್ರೆ ಅಲ್ರಿ. ಜನಗಳಿಗೆ ಬೇಕಾಗಿರೋದು ಮಾಲಲ್ಲ ಗುರು. ಹಾ, ಯಾರ ಬಡವನ ತಲೆ ಮೇಲೆ ಸೂರು, ಆಮೇಲೆ ಉ- ಉಣ್ಣಕ್ಕೆ ಊಟ ಊಟ ಆಮೇಲೆ ಬೆಲೆ ಕಡಿಮೆ ಮಾಡೋದು, ಜನರಿಗೆ ಉದ್ಯೋಗ ಕೊಡೋದು, ಏನೋ ಇವ್ ಮಾಡ್ಬೇಕು. ಬಂದ ತಕ್ಷಣ ಇವ್ರುಗಳೆಲ್ಲ ಮಾಡೋದೇನು ಅಂತಂದ್ರೆ ಇವ್ರುಗಳಿಗೆ ಇವ್ರದೇ ಜಾಸ್ತಿ ಆಗ್ಬಿಡುತ್ತೆ. ಕಾಂಗ್ರೆಸ್ ಅಲ್ಲಿ ಬಿಜೆಪಿಗಿಂತ ಕಾಂಗ್ರೆಸ್ ಅವ್ರದೇ ಇವಾಗ ಜಾಸ್ತಿ ಆಗ್ಬಿಡುತ್ತೆ ಅವಳಿ. ಹಾ, ದಿನೇಶ್ ಗುಂಡೂರಾವ್ ಆ ಆಸ್ಪತ್ರೆಗಳ ಬಗ್ಗೆ ಆಂಬುಲೆನ್ಸ್ಗಳಂತೆ, ಡ್ರೈವರ್ಗಳಂತೆ ನೋಡಯ್ಯ, ಹೊಸ ಹೊಸ ಆಂಬುಲೆನ್ಸ್ ಎಲ್ಲ ಕೊಡ್ಸಿದ್ರಂತೆ, ಡ್ರೈವರೇ ಇಲ್ಲಂತೆ. ಹಾ, ಆ ತಗೊಂಡಾಗೆಲ್ಲ ತೂಗ ಇದು ತು- ತುಕ್ಕಿಡಿತಾವೆ ಅಂತೆಲ್ಲ ಆಂಬುಲೆನ್ಸ್ಗಳು. ಏನ್ ಮಾರಯ್ಯ ನೀನು? ಒಟ್ನಲ್ಲಿ ಆ ಗಾಂಧಿನಗರದಲ್ಲಿ ಒಂದಷ್ಟು ಜನಕ್ಕ ಗೂಬೆ ಮಾಡ್ಕೊಂಡು ಒಂದಷ್ಟು ಕಾಸು ಕೊಟ್ಕೊಂಡು, ಆ ಎಲೆಕ್ಷನ್ ಬಂದಾಗ ಗೆದ್ಕೊಂಡು ಜನ ಎಲ್ಲನ ಉಣ್ಕೊಂಡು ಹೋಗ್ಲಿ, ನಿಮ್ಗೆ ಏನಾಗ್ಬೇಕಾಗತ್ತೆ? ನೀವುಗಳು ಆ, ಈಗ ಸಿ ಎಂ ಒಬ್ರು ರಿಟೈರ್ಡ್ ಆಗ್ತಾವ್ರೆ, ಇನ್ನು ಸಿ ಎಂ ಕುರ್ಚಿ ಗಲಾಟೆ, ಅಧ್ಯಕ್ಷನ್ ಗಲಾಟೆ, ಜಾತಿ ಧರ್ಮ ಇಟ್ಕೊಂಡು ಗಲಾಟೆಗಳು ಮಾಡ್ಕೊಂಡು, ಆ, ನಾವು ಎಸ್ ಟಿ ನಮಗ್ ಕೊಡ್ರಿ, ನಾವು ಶೆಡ್ಯೂಲ್ ಕ್ಯಾಸ್ಟ್ ನಮಗ್ ಕೊಡ್ರಿ, ನಾವು ಗೌಡ್ರು ನಮಗ್ ಕೊಡಿ, ನಾವು ಲಿಂಗಾಯತ ನಮಗ್ ಕೊಡಿ. ಕಾಂಗ್ರೆಸ್ ಏನು ಹೊರ್ತೇನಲ್ಲ. ಜನಗಳ ಸಮಸ್ಯೆ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಬಿಡಿ. ಬಾಣಂತಿ ಸಾವಾಗ್ತಾ ಇದೆ. ತೊಂಬತ್ತೈದು ಲಕ್ಷ ಒಬ್ಬನಿಗೆ ಗುಂಡಾಕ್ಬಿಟ್ಟು ಅಲ್ಲಿ ಬಿಡಿ, ಸೈಫ್ ಅಲಿ ಖಾನ್ಗೆ ಚುಚ್ಚಿದ್ರು. ಇಲ್ಲಿ ಗಾರ್ಡ್ಗೆ, ಎಸ್ ಬಿ ಐ ಗಾರ್ಡ್ಗೆ, ಎ ಟಿ ಎಂ ನ ಫಿಲ್ ಮಾಡ್ತಾ ಗಾರ್ಡ್ಗೆ ಏನೋ ಸಾಯಿಸ್ಬಿಟ್ಟು ತೊಂಬತ್ತೈದು ಲಕ್ಷ ಇಟ್ಕೊಂಡು ಓಡಾಗವ್ರೆ. ಇದು ಕಾನೂನು ಸುವ್ಯವಸ್ಥೆ. ಮಹಾರಾಷ್ಟ್ರದಲ್ಲೂ ಕಾನೂನು ಸುವ್ಯವಸ್ಥೆ ಇಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಇಲ್ಲೂ ಕೂಡ ಕಾನೂನು ಸುವ್ಯವಸ್ಥೆ ಏನೂ ಇಲ್ಲ. ಹಾ, ಏನ್ ಮಾಡೋಣ? ಎಲ್ಲ ಕಾಟಾಚಾರಕ್ಕೆ ಸರ್ಕಾರಗಳು ನಡೆಸ್ತಾ ಇದಾರೆ. ನೋಡೋಣ, ಯಾವ ತನ ಒಂದ್ ದಿವಸ ನಮ್ಮಂತರ್ಗೆ ಅಧಿಕಾರ ಸಿಕ್ಕಿದ್ರೆ definitely will show the power of a common man. Thank you.